Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಮಸಾಲೆ ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ಬೆಳಗ್ಗೆಯಿಂದ ನನ್ನ ರೊಟೀನ್ ಹೇಗಿರುತ್ತೆ, ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದು ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ. ಈ ನಡುವೆ ಅಂತೂ ತುಂಬಾ ಖುಷಿ, ಯಾಕೆಂದರೆ ಸ್ವಲ್ಪ ಬೇಗ ಎದ್ದೇಳ್ತಾ ಇದ್ದೀನಿ. 4:30 ಹಂಗೆ ಎದ್ದೇಳ್ತಾ ಇದ್ದೆ, ಕೆಲವು ಸತಿ 5 ಗಂಟೆಗೆ ಎದ್ದೇಳ್ತಾ ಇದ್ದೆ. ಈಗ ಸ್ಟ್ರಿಕ್ಟಾಗಿ 4 ಗಂಟೆಗೆ ಎದ್ದೇಳ್ಬಿಡ್ತೀನಿ. ಅಲ್ಲಿ ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಬೆಳಕಾದಮೇಲೆ ವಾಕಿಂಗ್ ಮಾಡಿದ್ರೆ ಸ್ವಲ್ಪ ಸೇಫ್ಟಿ ಅಂತ. ಅದು ನಮ್ಮ ಮನೆಗಿಂತ ಸ್ವಲ್ಪ ಒಂದು 10 ಕಿಲೋಮೀಟ್ರ್ ದೂರ ಅನಿಸುತ್ತೆ. ಅಲ್ಲಿ ಏನಾಗೋಗಿದೆ ಅಂದರೆ, ಒಂದು ಪೇಪರಲ್ಲೆಲ್ಲ ಬಂದಿತ್ತು, ಒಂದು 72 years, 72, ಹಾಂ, 72 years old lady, KV teacher ಅವರು. ರಿಟೈರ್ಡ್ ಪರ್ಸನ್ ಅಲ್ವಾ, 72 ಇಯರ್ಸಲ್ಲಿ ವಾಕಿಂಗ್ ಹೋಗಿದ್ರು 6 ಓ ಕ್ಲಾಕಿಗೆ. ಅಂದರೆ ಸ್ವಲ್ಪ ನಿರ್ಜನ ಪ್ರದೇಶಕ್ಕೆ ಹೋಗಿದ್ರಂತೆ. ಅಂದರೆ ಎಲ್ಲ ಕಾಲೋನಿ ಒಳಗಡೆನೆ ವಾಕಿಂಗ್ ಹೋಗಿದ್ರು. ಒಂದು 15 ಡಾಗ್ಸ್ ಅಟ್ಯಾಕ್ ಮಾಡಿ ಫುಲ್ಲು ಎಲ್ಲ ಹರ್ಟ್ ಮಾಡಿ, ಎಲ್ಲ ಕಚ್ಚಿ ಇದು ಮಾಡಿ, ಕೂದಲೆಲ್ಲ ಕಿತ್ತಾಕಿ, ಬಟ್ಟೆ ಎಲ್ಲ ಕಿತ್ತಾಕಿ, ಆಮೇಲೆ ಅಂದರೆ ಅವರು ಸತ್ತೇ ಹೋದರು ಪಾಪ, ಎಲ್ಲ ಕಿರ್ಚ್ಕೊಂಡ್ರಂತೆ. ಬಟ್ ಅವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಸ್ವಲ್ಪ ಚೆನ್ನಾಗಿರುತ್ತೆ ವಾಕಿಂಗ್ ಮಾಡೋಕ್ಕೆ, ಸ್ವಲ್ಪ ಯಾರೂ ಜನಗಳಿಲ್ಲದೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಗ್ರೌಂಡ್ಗೆ ಹೊರ್ಟೋಗಿದ್ದಾರೆ. ಗ್ರೌಂಡಲ್ಲಿ ಯಾರೂ ಇರಲಿಲ್ಲ. 6:10ಕ್ಕೂ 6:20ಕ್ಕೂ ಹೋಗಿದ್ದಾರೆ, ಯಾರೂ ಇರಲಿಲ್ವಂತೆ ಪ್ರೊಟೆಕ್ಟ್ ಮಾಡೋಕ್ಕೆ. ಆಮೇಲೆ ತುಂಬ ಕಿರ್ಚ್ಕೊಂಡಾದಮೇಲೆ ಒಂದು ಫುಲ್ ಅಟ್ಯಾಕ್ ಮಾಡಿ 15 ನಾಯಿಗಳು ಅಟ್ಯಾಕ್ ಮಾಡಿದಂತೆ, ಪೇಪರಲ್ಲೆಲ್ಲ ಬಂದಿತ್ತು. 15 ನಾಯಿ ಅಟ್ಯಾಕ್ ಮಾಡಿ ಆಮೇಲೆ ಒಂದು 20 ನಿಮಿಷ ಸ್ಟ್ರಗಲ್ ಮಾಡಾದ್ಮೇಲೆ ಯಾರೋ ಒಂದು ಪರ್ಸನ್ ನೋಡಿ ಎಲ್ಲರನ್ನೂ ಓಡಿಸಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಅವರು ಅವ್ರ ಮಗಳ ಜೊತೆ ಇದ್ರಂತೆ, ಮಗಳ ಜೊತೆ ಮತ್ತು ಅಳಿಯನ ಜೊತೆ ಇದ್ರಂತೆ, ಅವರು ಅಲ್ಲೇ ಕ್ವಾರ್ಟರ್ಸಲ್ಲೇ ಇದ್ರಂತೆ. ಅಯ್ಯೋ, ನನಗಂತೂ ಕೇಳಿಬಿಟ್ಟು ಇದೊಂಥರ ನೋಡಿ, ಯಾರಿಗೋ ನಮಗೆ ಆದಮೇಲೆ ನಾವು ಎಚ್ಚೆತ್ಕೋಬೇಕು ಅಂತ ಏನಿಲ್ಲ, ಯಾರಿಗೋ ಏನಾದರೂ ಆದರೆ ಸ್ವಲ್ಪ ನಾವು ಕೇರ್ ತೊಗೋಬೇಕಾಗುತ್ತೆ, ಅದು ಇಂಪಾರ್ಟೆಂಟು. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ. ಮತ್ತು ಆದಷ್ಟು ಕೇರಾಗಿ, ಕೇರ್ಫುಲ್ಲಾಗಿ, ಈಗ ಹೆಲ್ತ್ ಕಾನ್ಷಿಯಸ್ ಇರಬೇಕು. ಹಾಗಂತ ನಾನು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ ಅಂತ 4 ಗಂಟೆಗೇ ವಾಕಿಂಗ್ ಹೋಗೋಕ್ಕಾಗಲ್ಲ. ಯಾರಾನು ಪಾರ್ಟ್ನರ್ ಇದ್ದರೆ ಹೊರ್ಟೋಗ್ತೀನಿ, ನಮ್ಮ ಹಸ್ಬೆಂಡ್ ಇದ್ದರೆ ಹೊರ್ಟೋಗ್ತೀನಿ, ಇಲ್ಲೇ ಮನೆ ಮುಂದೆನೇ ಎಲ್ಲ ವಾಕಿಂಗ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ನಾನು ಒಬ್ಬಳೇ ಹೋಗ್ತೀನಿ ಅಂದರೆ ಸ್ವಲ್ಪ ಸೇಫ್ಟಿ ಎಲ್ಲ ನೋಡಿಕೊಂಡು ಹೋಗ್ತಾ ಇರ್ತೀನಿ ಯಾವಾಗಲೂ ಕೂಡ. ಈ ಮಸಾಲೆ ಚಿತ್ರಾನ್ನ ಅಂತೂ ನಾವು ರೆಗ್ಯುಲರಾಗಿ ಚಿತ್ರಾನ್ನ ಮಾಡ್ತಾ ಇರ್ತೀವಲ್ಲ, ಒಂಥರ ಬೇಜಾರಾಗಿದೆ ಅಂದಾಗ ಈ ಥರ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮತ್ತು ಸುಮಾರು ಜನ ನಿಮ್ಮದು ಫುಡ್ ರೊಟೀನ್ ಏನು ಅಂತ ಶೇರ್ ಮಾಡಿ ಅಂತ ಹೇಳ್ತಾಯಿದ್ರಿ. ನಾನು ಬೆಳಗ್ಗೆ ಸ್ವಲ್ಪ ಚೆನ್ನಾಗೇ ತಿಂತೀನಿ ಆಯಿತಾ. ಈಗೇನು ಟಿಫನ್ ಮಾಡಿರ್ತೀನಿ ಅದನ್ನೇ ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ.
ಮಧ್ಯಾಹ್ನ ಆ್ಯಾವ್ರೇಜ್, ಯಾಕೆಂದರೆ ಕಾಲೇಜಲ್ಲಿ ಅಷ್ಟೊಂದು ತಿನ್ನೋಕ್ಕಾಗಲ್ಲ, ಒಂದು ಚಿಕ್ಕ ಬಾಕ್ಸ್ ಅಷ್ಟು ತೊಗೊಂಡೋಗಿರ್ತೀನಿ. ಜೊತೆಗೆ ಸೌತೆಕಾಯಿ, ಕ್ಯಾರೆಟು, ಬೀಟ್ರೂಟು ಇದನ್ನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡೋಗಿರ್ತೀನಿ. ಅದನ್ನು ಮಧ್ಯ ಮಧ್ಯೆ ತಿಂತಾನೇ ಇರ್ತೀನಿ, ಏನೂ ಹಸಿವಾಗಲ್ಲ. ಸಂಜೆ ಬಂದಿದ ತಕ್ಷಣ ಸ್ವಲ್ಪನೇ ತಿಂತೀನಿ. ಅಂದರೆ ನಾನು ಯಾವಾಗಲೂ ಅಷ್ಟೇ, ಈಗಲೂ ಅಂತಲ್ಲ, ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅಂತಲ್ಲ, ಯಾವಾಗಲೂ ಅಷ್ಟೇ 6 o'clock ಮೇಲೆ ಏನೂ ತಿನ್ನಲ್ಲ. ನನಗೆ ಹಶುವೂ ಆಗಲ್ಲ, ನಾನು ತಿನ್ನೋಕ್ಕೂ ಹೋಗಲ್ಲ. ಸೊ ಆ ರೀತಿ ಯಾವಾಗ್ಲೂ ಮಾಡ್ತಾಯಿರ್ತೀನಿ. ಅಂದರೆ 6 o'clock ಮೇಲೆ ಆದಷ್ಟು ಯಾವ್ದಾದ್ರು ಫಂಕ್ಷನ್ ಇದೆ ಅಂದರೆ ಹೋಗಿ, ಅದೇನೋಪ್ಪ ಈ ಕಡೆ ಎಲ್ಲ ಫಂಕ್ಷನ್ಸು ನನಗೆ ಅದೇ ಬೇಜಾರಾಗುತ್ತೆ. ರಾತ್ರಿ 7 ಗಂಟೆ 8 ಗಂಟೆ ಮೇಲೇ ಫಂಕ್ಷನ್ಸ್ ಇರುತ್ತೆ. ಡಾಕ್ಟರ್ ಪಾಲ್ ಅಂತ ನಾನು ನೋಡ್ತಾ ಇರ್ತೀನಿ, ಅವ್ರು ಹೇಳ್ತಾಯಿದ್ರು ಫಂಕ್ಷನ್ಸ್ ಎಲ್ಲ ಬೆಳಗ್ಗೆ ಹೊತ್ತು ಕಂಪಲ್ಸರಿ ಮಾಡೋಂಗೆ ಮಾಡಬೇಕು, ಅಷ್ಟು ಹೆವಿ ಫುಡ್ಡು ಸಂಜೆ ಹೊತ್ತು ತಿಂದರೆ ಏನು ಕಾಯಿಲೆಗಳು ಬಂದ್ಬಿಡುತ್ತೆ, ಫಂಕ್ಷನಿಂದನೇ ತಿಂದ್ಬಿಟ್ಟು ಎಂಜಾಯ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಅದರಿಂದ ಕಾಯಿಲೆಗಳು ಬಂದ್ಬಿಡುತ್ತೆ, ಒಬೆಸಿಟಿ ಆಗುತ್ತೆ ಅಂತ. ಅದೆಷ್ಟು ನಿಜ ಅಂತಲೇ ಅನ್ನಿಸ್ತು. ನೆಕ್ಸ್ಟು ನಮ್ಮ ಮನೆಯದೇ ಕರ್ಬೇವಿನ ಸೊಪ್ಪನ್ನು ಯೂಸ್ ಮಾಡಿಕೊಂಡೆ, ನಮ್ಮ ಅತ್ತೆ ಹಾಕಿದ್ದಿದ್ದು. ಎಷ್ಟು ಖುಷಿ ಆಗುತ್ತೆ ಅಂದರೆ ಮನೆಯಲ್ಲಿ ನಾವೇ ಬೆಳೆಸಿ ಅದನ್ನು ಯೂಸ್ ಮಾಡಿಕೊಂಡ್ರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗಲ್ಲಿ ನಾವು ಹೆಂಗಸರು ಒಂದು ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡಬೇಕು ಅಂದರೆ selfcare tips ಯಾವ್ದ್ಯಾವುದು ಅಂತ 8 selfcare tips ಹೇಳ್ತೀನಿ ನೋಡಿ. selfcare ಅಂದಿದ ತಕ್ಷಣ ಎಲ್ಲರೂ ನಾವು ನೆನಪಿಟ್ಕೋಬೇಕು ಅಂದರೆ ನಮ್ಮ ಸೊಸೈಟಿಲಿ ಏನು ಯಾರೋ ನನ್ನ ಬಗ್ಗೆ ನಾನು ಕೇರ್ ತೊಗೋತೀನಿ, ಒಂದು ವಿಮೆನ್ನು, ಒಂದು ಹೆಂಗಸು ಅವಳ ಬಗ್ಗೆ ತನ್ನ ಕೇರ್ ತೊಗೋತಾಳೆ ಅಂದರೆ ಅದನ್ನು ಸ್ವಾರ್ಥ ಅಂದ್ಕೊಂಡ್ಬಿಡ್ತಾರೆ. ಮಕ್ಕಳ ಬಗ್ಗೆ ಕೇರ್ ತೊಗೊಳಲ್ಲ, ಫ್ಯಾಮಿಲಿ ಬಗ್ಗೆ ಕೇರ್ ತೊಗೊಳಲ್ಲ, ತನ್ನ ಬಗ್ಗೆ ಮಾತ್ರ ತನ್ನ ಕೇರ್ ತೊಗೋತಾಳೆ ಅಂತ ಹೇಳ್ತಾರೆ. ಆ ಥರ ಇಲ್ಲವೇ ಇಲ್ಲ ಫ್ರೆಂಡ್ಸ್. ಇವತ್ತಿಂದ ನಮ್ಮ ಮೈಂಡ್ಸೆಟ್ನ 100% ಚೇಂಜ್ ಮಾಡ್ಕೋಬೇಕು. selfcare ಅನ್ನೋದು ಏನು ಅಂದರೆ, ಈಗ ನಿಮ್ಮನ್ನು ಊಟ ಮಾಡ್ಕೊಳ್ದೆ, ನಿದ್ದೆ ಮಾಡದೆ, ತ್ಯಾಗಗಳನ್ನ ಮಾಡಿಕೊಂಡು ಫುಲ್ಲು ಎಲ್ಲ ನಿಮ್ಮನ್ನು ನೀವೇ ತ್ಯಾಗ ಮಾಡಿಕೊಂಡು ಸಮರ್ಪಿಸ್ಕೊಂಡು ಫ್ಯಾಮಿಲಿಗೆ ಮಾಡು ಅಂತ ಯಾರೂ ಹೇಳಲ್ಲ, ಆಯಿತಾ? ಆ ಥರ ಹೇಳ್ತಾರೆ ಅಂದರೆ ಅವರು ಮೂರ್ಖರು ಅಂತಲೇ ಅರ್ಥ. ನಾವು ಏನು ಮಾಡಬೇಕು ಅಂದರೆ ನಮ್ಮ ಬಗ್ಗೆನೂ ಕೇರ್ ತೊಗೋಬೇಕು. ನಮ್ಮ ಬಗ್ಗೆ ನಾವು ಖುಷಿಯಾಗಿದ್ದಾಗ, ನಾವು ಸ್ವಲ್ಪ ಆತ್ಮತೃಪ್ತಿಯಾಗಿದ್ದಾಗ ಮಾತ್ರ ನಾವು ಒಬ್ಬರಿಗೆ, ಈಗ ನಮ್ಮ ಹತ್ರನೇ ದುಡ್ಡಿಲ್ಲ, ನಮ್ಮ ಹತ್ರನೇ ಹ್ಯಾಪಿನೆಸ್ ಇಲ್ಲ ಅಂದರೆ ಒಬ್ರಿಗೆ ಏನು ಕೊಡ್ತೀರಾ? ನೀವೇ ಖುಷಿಯಾಗಿಲ್ಲ ಅಂದರೆ ಮನೆಯವ್ರನ್ನ ಏನು ನೋಡ್ಕೋತೀರಾ? ಅದಕ್ಕೆ selfcare ಅನ್ನೋದು ತುಂಬಾ ಇಂಪಾರ್ಟೆಂಟು. selfcare ಅಂದರೆ ಸ್ವಾರ್ಥ ಅಲ್ಲ. ನಿಮ್ಮ ಮನೆಯವ್ರನ್ನ ನೋಡ್ಕೊಳ್ದೆ, ನಿಮ್ಮ ಮಕ್ಕಳನ್ನ ನೋಡ್ಕೊಳ್ದೆ, ಫ್ಯಾಮಿಲಿ ಬಗ್ಗೆ ಕೇರ್ ತೊಗೊಳ್ದೆ, ನಿಮ್ಮ ಬಗ್ಗೆ ಮಾತ್ರ ನೀವು ನೋಡ್ಕೊಳ್ಳಿ ಅಂದರೆ ಅದು ಸ್ವಾರ್ಥ ಆಗುತ್ತೆ. ಅವ್ರುಗಳ ಜೊತೆ ನಾವು ಖುಷಿಯಾಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು, ನಾವು ಹ್ಯಾಪಿಯಾಗಿದ್ದು ಅವ್ರನ್ನೂ ಹ್ಯಾಪಿಯಾಗಿ ನೋಡ್ಕೋಬೇಕು ಅನ್ನೋದೇ selfcare ಅನ್ನೋದು. ಎಲ್ಲರೂ ಈಗ ನೋಡಿ, ನಾನು ಫ್ಯಾಮಿಲಿ ಬಗ್ಗೆನೂ ನೋಡ್ಕೊಳ್ತೀನಿ. ಎಷ್ಟೊಂದು ಜನ ನೀವು ಕಮೆಂಟ್ ಮಾಡ್ತಿರ್ತೀರ ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಅಂತ. ನೀವು ನೋಡ್ತಾ ಇರ್ತೀರಾ, ನನ್ನ ವ್ಲಾಗಲ್ಲೂ ಕೂಡ ಎಷ್ಟೇ ಅಡುಗೆ ಮಾಡ್ತಾಯಿದ್ರು ಒಂದು 4-5 ವೆರೈಟಿ ಮಾಡ್ತಾಯಿರ್ತೀನಿ. ಅಲ್ಲಿ ಸಲಾಡೊಂದು ಇದೊಂದು ಏನಾದ್ರು ಒಂದು ಮಾಡ್ತಾಯಿರ್ತೀನಿ. ಆ ಥರ ಮಾಡ್ತಾಯಿದ್ರು ಕೂಡ ನಾನು ಬಿಸಿನೀರು ಕುಡಿಯೋದು ನಿಲ್ಲಿಸಲ್ಲ, ನಗೋದು ನಿಲ್ಲಿಸಲ್ಲ, ಮಾತಾಡೋದು ನಿಲ್ಲಿಸಲ್ಲ.
ಮತ್ತು ಯಾವಾಗಲೂ ಅಷ್ಟೇ ಗ್ರೂಮಿಂಗ್ ಅನ್ನೋದು ನನಗೇನಾದ್ರು ಇಷ್ಟ ಆಯಿತು ಅಂದರೆ ನನಗೋಸ್ಕರ ನಂಗೆ ಈಗ ನೋಡಿ ವಾಕಿಂಗ್ ಯಾರೂ ಹೇಳಬೇಕಾಗಿಲ್ಲ, ಅದು ನಮ್ಗೆ ಅನಿಸ್ಬೇಕು, ಇಲ್ಲ ನನ್ನ ಬಗ್ಗೆ ನಾನು ಕೇರ್ ತೊಗೋಬೇಕು ಅಂತ. ನಮಗೆ ನಾವೇ ಕೇರ್ ತೊಗೊಂಡಾಗ ಮಾತ್ರ ಅದು selfcare, ಅದು ಸ್ವಾರ್ಥ ಅಲ್ಲ ಅಂತ ಅದರಿಂದ ತಲೆಯಿಂದ ತೆಗ್ದಾಕ್ಬಿಡ್ಬೇಕು. ಏನೇ ಹೇಳಲಿ ಯಾವಾಗಲೂ ಅಷ್ಟೇ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಹಸ್ಬೆಂಡ್ನು ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೋಬೇಕು, ಹೋಗೋ ಬರೋ ರಿಲೇಟಿವ್ಸ್ನು ಚೆನ್ನಾಗಿ ನೋಡ್ಕೋಬೇಕು, ಜೊತೆಗೆ ನಾವೂ ಚೆನ್ನಾಗಿರಬೇಕು. selfcare ಅನ್ನೋದು ಇಂಪಾರ್ಟೆಂಟು, ಓಕೆನಾ? ಫಸ್ಟು ಚಿತ್ರಾನ್ನ ಹೇಗೆ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಬಾಣಲಿ ತೊಗೊಂಡು ಫಸ್ಟು ಮತ್ತು ಕಡಲೆ ಬೀಜನ ಮತ್ತು ಗೋಡಂಬಿನ, ಯಾಕೆಂದರೆ ಗೋಡಂಬಿ ಇದೆ ಮನೇಲಿ, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಎಲ್ಲದರಲ್ಲೂ ಇಷ್ಟ ಆಗುತ್ತೆ. ಆಮೇಲೆ ಮಕ್ಕಳಿಗೆ ನ್ಯೂಟ್ರಿಷನ್ ಕೂಡ ಅದಕ್ಕೇ ಯೂಸ್ ಮಾಡ್ತಾಯಿರ್ತೀನಿ. ಎರಡು ಫ್ರೈ ಮಾಡಿ ಇಟ್ಕೊಳ್ಳಿ. ಗೋಡಂಬಿ 100% ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಹಾಕೋಬೋದು, ಹಾಕಿದರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಮಿಕ್ಸಿಯಲ್ಲಿ ಸ್ವಲ್ಪ ಕಾಯಿ, ಹಸಿಮೆಣ್ಸಿನ್ಕಾಯಿ 3ರಿಂದ 4, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಶುಂಠಿ, ಆಮೇಲೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೋಬೋದು. ನಾನು ಹಾಕಿಲ್ಲ, ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಇಲ್ಲ ತುಂಬ ಮಸಾಲೆ ಬೇಡ ಅಂದರೆ ಇಷ್ಟೇ ಹಾಕೋಬೋದು. ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ ಇದಿಷ್ಟನ್ನು ಹಾಕ್ಕೊಂಡು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈ ಕಡೆ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಯಾಕೆಂದರೆ ಅಲ್ಲಿ ರುಬ್ಬಕ್ಕೂ ಹಾಕಿರ್ತೀವಿ, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಮಾಡಿಕೊಂಡು, ಈರುಳ್ಳಿನೂ ಆಪ್ಷನಲ್ಲು, ನಮ್ಮ ಮನೇಲಿ ಈರುಳ್ಳಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಆನಿಯನ್ನು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಸ್ವಲ್ಪ ಹಿಂಗನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ರೋಸ್ಟ್ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಿ, ಅಡುಗೆ ಅರಶಿನ ಹಾಕಿ, ಉಪ್ಪನ್ನು ಹಾಕಬೇಕು. ರುಬ್ಕೊಂಡಿರೋ ಮಸಾಲಾನ ಚೆನ್ನಾಗಿ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಕಾಯಿ ಹಾಕಿರೋದ್ರಿಂದ ತಳ ಹತ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ಸೀದೋದ್ರೂ ಟೇಸ್ಟು ಕಂಪ್ಲೀಟಾಗಿ ಹಾಳಾಗೋಗುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲೇ ಚೆನ್ನಾಗಿ ಎಣ್ಣೆ ಎಲ್ಲ, ಅದು ಕೊಬ್ಬರಿ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನಾವು ಏನು ಆಯಿಲ್ ಹಾಕಿರ್ತೀವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಚಿತ್ರಾನ್ನ ರೆಡಿ, ಗೊಜ್ಜು ರೆಡಿ. ಆಮೇಲೆ ನಿಂಬೆಹಣ್ಣು ಹಾಕಿ ಆ್ಯಸ್ ಯೂಶುವಲ್ ನಾವು ಚಿತ್ರಾನ್ನ ಹೆಂಗೆ ಕಲಿಸ್ಕೊತೀವಿ ಅಂತ ಹಾಗೆ ಕಲಿಸ್ಕೋಬೇಕು. ಉಪ್ಪು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಮನೇಲಿ ಮಕ್ಕಳಿರೋದ್ರಿಂದ ನಾನು ಖಾರ ಬರೀ 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ 5ರಿಂದ 6 ಕ್ವಾಂಟಿಟಿ ನಿಮ್ಮ ಪ್ರಕಾರ ನೀವು ಮಾಡ್ಕೋಬೋದು. ಫಸ್ಟ್ ಹೇಗೆ selfcare ಮಾಡ್ಕೋಬೇಕು ಅಂದರೆ ಪ್ಯಾಂಪರ್ your self, ಅಂದರೆ ನಿಮಗೋಸ್ಕರ ನೀವು ಕೇರ್ ತೊಗೋಬೇಕು. ಹೇಗೆ ನಿಮಗೆ ಖುಷಿಯಾಗಂಗೆ ನೇಲ್ ಪಾಲಿಷು, ಪೆಡಿಕ್ಯೂರು, ಮೆನಿಕ್ಯೂರು. ಈಗ ನಾನು ಒಂದು ದಿನಾನೂ ಪಾರ್ಲರ್ಗೆ ಹೋಗಲ್ಲ, ನನಗೆ ಇಷ್ಟನೂ ಆಗಲ್ಲ. ಅಂದರೆ ಮನೆಯಲ್ಲೇ ನಿಮ್ಮ ಬಗ್ಗೆ ನೀವು selfcare ತೊಗೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ಲು ವ್ಯಾಕ್ಸಿಂಗ್ ಮಾಡ್ಕೊಳ್ಳೋದು, ಅಂದರೆ ಇನ್ ಕೇಸ್ ನಿಮ್ಗೆ ತುಂಬ ಎಕ್ಸ್ಟ್ರಾ ಹೇರ್ ಗ್ರೋತ್ ಇದೆ ಅಂದರೆ ವ್ಯಾಕ್ಸಿಂಗ್ ಮಾಡ್ಕೊಳ್ಳೋವಂಥದ್ದು, ಹೇರ್ ಏನಾದರೂ ತುಂಬ ರಫ್ ಆಗಿದೆ ಅಂದರೆ ಹೇರ್ ಮಾಸ್ಕ್ ಹಾಕ್ಕೊಳ್ಳೋದು, ಫೇಸ್ ಎಲ್ಲ ಡಲ್ ಆಗಿದೆ, ಡ್ರೈ ಆಗಿದೆ ಅಂದರೆ ಫೇಸ್ ಮಾಸ್ಕ್ ಹಾಕ್ಕೊಳ್ಳೋದು, ಇಲ್ಲಾಂದರೆ ಇಲ್ಲ ಪ್ಯಾಂಪರ್ your self ಅಂದರೆ ನೋಡ್ಕೊಳ್ಳಿ, ನಿಮಗೆ ನೀವು ಅಂದರೆ ಸ್ಪೆಷಲಾಗಿ ಫೀಲ್ ಮಾಡಿಸ್ಕೋಬೇಕು ನೀವು. ಈಗ ನಾನು ಯಾವಾಗಲೂ ಅಷ್ಟೇ ಸ್ನಾನ ಮಾಡಿ ಬಂದಿದ ತಕ್ಷಣವೇ ಹೊರಗಡೆ ಹೋಗಬೇಕು ಅಂತಲ್ಲ, ಮನೇಲಿದ್ದರೂ ಕೂಡ ಒಂದೊಳ್ಳೆ ಕ್ರೀಮ್ ಹಚ್ಕೊಂಡು, ಪೌಡ್ರ್ ಹಾಕ್ಕೊಂಡು, ಕಾಜಲ್ ಹಚ್ಕೊಂಡು, ಬೊಟ್ಟು ಇಟ್ಕೊಂಡು ಈ ಥರನೇ ಲಕ್ಷಣವಾಗಿರಬೇಕು. ಮನೇಲಿ ಯಾವಾಗಲೂ ಇಷ್ಟೇ, ಬರೀ ಹೊರಗಡೆಯವ್ರಿಗೆ ಮಾತ್ರ ನಾವು ಲಕ್ಷಣವಾಗಿ ಕಾಣೋದಲ್ಲ, ನೀಟಾಗಿ ಕಾಣೋದಲ್ಲ, ಮನೇಲಿದ್ದರೂ ಕೂಡ ಹಸ್ಬೆಂಡ್ಸ್ಗಾಗಲಿ, ಈಗ ಹಸ್ಬೆಂಡ್ಸ್ ಇರ್ತಾರೆ ಅವ್ರಿಗೂ ನಾವು ಪ್ಲೆಸೆಂಟಾಗಿ ಕಾಣಬೇಕು. ಮಕ್ಕಳು ಇರ್ತಾರೆ, ಮಕ್ಕಳು ನಮ್ಮನ್ನು ನೋಡಿ ಕಲಿತಾ ಇರ್ತಾರೆ. ಸೊ ಮನೇಲಿದ್ದರೂ ಕೂಡ ನಾವು ನೀಟಾಗಿ ಅವ್ರಿಗೋಸ್ಕರ ಅಂತಲ್ಲ, ನಮಗೋಸ್ಕರ ನಾವು ನೀಟಾಗಿ ರೆಡಿ ಆಗಬೇಕು. ಆಮೇಲೆ ತಲೇಲಿ ಏನಾದ್ರು ವೈಟ್ ಹೇರ್ಸ್ ಬಂದಿರೋ ಕೂಡ ಟೈಮ್ ಇದೆ ನಿಮಗೋಸ್ಕರ ನೀವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗತ್ತೆ ಅಂದರೆ ಹೇರ್ ಕಲರ್ ಮಾಡ್ಕೊಳ್ಳೋಂಥದ್ದು ಅಥವಾ ಮೆಹಂದಿ ಹಾಕ್ಕೊಳ್ಳೋಂಥದ್ದು, ಕಂಡೀಷ್ನರ್ಸು ಈ ಥರ ಎಲ್ಲ, ಹೇರ್ ಮಾಸ್ಕ್ ಹಾಕ್ಕೊಳ್ಳೋಂಥದ್ದು, ಇದನ್ನೆಲ್ಲ ಪ್ಯಾಂಪರ್ ಮಾಡ್ಕೋಬೇಕು. ಇದರಿಂದ ಅಂದರೆ ಒಂಥರ ನೆಮ್ಮದಿ, ಅಯ್ಯೋ ನನಗೋಸ್ಕರನೂ ನಾನು ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಲ್ಲ ಅಂತ ಅನಿಸ್ತಾ ಇರುತ್ತೆ. ನಮಗೇನು ಗೊತ್ತಾ, ನಾವು ಮಾಡೋದೆಲ್ಲ ಮಾಡ್ತೀವಿ, ಲಾಸ್ಟಲ್ಲಿ ಹೇಳ್ತಾನೆ ಇರ್ತೀವಿ, ಅಯ್ಯೋ ನನ್ನ ಜೀವನನೇ ತ್ಯಾಗ ಮಾಡಿಬಿಟ್ಟೆ ಈ ಫ್ಯಾಮಿಲಿಗೋಸ್ಕರ. ಯಾರು ಹೇಳಿದ್ರು ನಿಮಗೆ ತ್ಯಾಗ ಮಾಡಿ ಅಂತ, ನಿಮಗೋಸ್ಕರ ನೀವು ದಿನ ಬೇಸಿಸಲ್ಲೇ ನಿಮಗೋಸ್ಕರ ನೀವು ಟೈಮ್ ಕೊಡ್ತಾ ಹೋಗಿ. ಆಗ ನಮಗೇನು ಅನಿಸಲ್ಲ, ಅಯ್ಯೋ ನಾವು ಇಷ್ಟೊಂದು ಮಾಡ್ತಾಯಿದ್ದೀವಿ ಈ ಸಂಸಾರಕ್ಕೆ, ಮಕ್ಳಿಗೋಸ್ಕರ ಇಷ್ಟು ಮಾಡಿದೆ ನಾನು, ಗಂಡನಿಗೋಸ್ಕರ ಇಷ್ಟು ಮಾಡಿದೆ. ಅವ್ರು ಯಾರೂ ಏನು ಹೇಳಿರಲ್ಲ ನಿಮಗೆ ಇದೆಲ್ಲ ತ್ಯಾಗ ಮಾಡ್ಕೊಂಡಿರು ಅಂತ. ಆ ಥರ ಹೇಳೋರಿಗೆ ಬೆಲೆ ಕೊಡೋ ಅವಶ್ಯಕತೆಯೇ ಇಲ್ಲ. ನಿಂದೆಲ್ಲ ಬಿಟ್ಬಿಟ್ಟು ನಮಗೋಸ್ಕರನೇ ನೀನು ಮಾಡ್ತಿರೋ ಅಂದರೆ ಅವ್ರು ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಅಲ್ಲ ಅಂತಲೇ ಅರ್ಥ. ಸೊ ಆ ಥರ ಹೇಳ್ತಾರೆ ಅಂದರೆ ಅದನ್ನ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನಿಮ್ಗೇನು ನೀವು ಕೇರ್ ತೊಗೊಂಡ್ರೆ ನಿಮ್ಗೆ ಯಾವ ಥರ ನಿಮ್ಗಿರಬೇಕು, ನಿಮ್ಗೆ ಯಾವ ಥರ ನಿಮ್ಗೆ ಖುಷಿ ಆ ಥರ ನೀವು ಇರಬೇಕಾಗತ್ತೆ. ಮನೇಲಿದ್ದರೂ ಕೂಡ ಚೆನ್ನಾಗಿ ರೆಡಿ ಆಗಿಬಿಟ್ಟು, ಲಕ್ಷಣವಾಗಿ ರೆಡಿ ಆಗಿಬಿಟ್ಟು ನಿಮ್ಮನ್ನು ನೀವು ಕನ್ನಡಿಲಿ ನೋಡಿಕೊಂಡ್ರೆ ಖುಷಿ ಆಗಬೇಕು, ಆ ರೀತಿ ರೆಡಿ ಆಗಬೇಕು ನೀವು. ನೆಕ್ಸ್ಟ್ ಬಂದು ಗೆಟ್ ಮೂವಿಂಗ್ ಅಂದರೆ ಮನೇಲೇ ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಬಾಡಿನ ಆ್ಯಕ್ಟಿವ್ ಆಗಿ ಮಾಡಿಸ್ಬೇಕು. ಇದರಿಂದ ನೀವು selfcare ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಏನು ಮಾಡಿಬಿಡ್ತೀವಿ, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಬಟ್ಟೆ ಒಣಗಾಕೋದು, ಇದನ್ನೇ ದೊಡ್ಡ ಕೆಲಸ ಅಂದ್ಕೊಂಡ್ಬಿಡ್ತೀವಿ. ಇದು ಬಾಡಿಗೆ ಬೇಕಾಗಿರುವಂಥ ಎಕ್ಸಸೈಸಸ್ ಅಲ್ಲ. ನಾವು ಎಷ್ಟು ಬಾಡಿನ ಮೂವ್ ಮಾಡ್ತೀವಿ, ಎಷ್ಟು ಆ್ಯಕ್ಟಿವ್ ಆಗಿ ನಮ್ಮ ಬಾಡಿನ ಇಟ್ಕೊಳ್ತೀವಿ, ಅಷ್ಟು ನಮ್ಮ ಬಾಡಿ ನಮಗೋಸ್ಕರ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು. ಫಿಸಿಕ್ಸ್ ನೋಡಿ, ಫಿಗರ್ ಚೆನ್ನಾಗಿರುತ್ತೆ ಸೆಕೆಂಡರಿ, ಯಾರಿಗೆ ಇಷ್ಟ ಆಗಲ್ಲ. ಈಗ ನೋಡಿ ನಾನು ಎಷ್ಟು ಟ್ರೈ ಮಾಡ್ತಿರ್ತೀನಿ, ನೀವು ಎಷ್ಟು ಟ್ರೈ ಮಾಡ್ತಿರ್ತೀರಾ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ. ಫಸ್ಟು 99% ಮೇ ಬಿ ನಮ್ಮ ಹೆಲ್ತ್ಗೆ ಒಳ್ಳೇದು ಅಂತ. 1% ನಾವು ನೋಡೋಕ್ಕೆ ನಮ್ಮ ಫೇವ್ರೆಟ್ ಆಗಿರೋ ಡ್ರೆಸ್ನ ಹಾಕ್ಕೋಬೋದು, ಫಿಗರ್ ಚೆನ್ನಾಗಿರುತ್ತೆ, ಸ್ವಲ್ಪ ಪ್ಲೆಸೆಂಟಾಗಿರ್ತೀವಿ. ಯಾರಿಗಿಷ್ಟ ಆಗಲ್ಲ ಈ ಥರ ಫಿಸಿಕ್ಕು, ಖುಷಿ ಕೊಡುತ್ತೆ, ಫಿಟ್ನೆಸ್ ಆಗಿರ್ತೀವಿ. ಮೇನಾಗಿ ಫಿಗರ್ ಇರಲಿ, ಫಿಟ್ನೆಸ್ ಆಗಿರ್ತೀವಿ. ಒಂದು ಕುತ್ಕೊಂಡು ಕೆಳಗಡೆ ಕುತ್ಕೊಂಡು ಎದ್ದೇಳಬೇಕು ಅಂದರೆ ಎಷ್ಟು ಯೋಚನೆ ಮಾಡ್ತೀವಿ, ಎಷ್ಟು ಯೋಚನೆ ಆಮೇಲೆ ಎಷ್ಟು ಕಷ್ಟ ಆಗುತ್ತೆ ದಪ್ಪ ಆಗ್ತಾ ಆಗ್ತಾ. ಈಗ ನೋಡಿ ನಾನು ರೆಗ್ಯುಲರಾಗಿ ವಾಕಿಂಗ್ ಮಾಡ್ತಾಯಿದ್ರೆ ಎಷ್ಟು ಬಾಡಿ ಲೈಟ್ ಅನಿಸುತ್ತೆ, ಫ್ರೀ ಅನಿಸುತ್ತೆ, ಬಾಡಿ ಆ್ಯಕ್ಟಿವ್ ಆಗಿರುತ್ತೆ. ನೀವು ಗಲೀಜಾಗಿ ಇದ್ಕೊಂಡು, ಲೇಜಿಯಾಗಿ ಇದ್ಕೊಂಡು, ಬರೀ ಮನೆ ಕೆಲಸನೇ ಮಾಡಿಕೊಂಡು ಇದ್ರೆ ಮಾತ್ರನೇ ನೀವು ಏನು ಅಚ್ಚುಕಟ್ಟಾದ ಹೆಂಡತಿ, ಹೌಸ್ ವೈಫು, ಒಳ್ಳೆ ಮದರು ಅಂತ ಅನ್ಸ್ಕೊಳ್ಳಲ್ಲ. ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಂಡು ನೀವು ಫಿಟ್ಟಾಗಿದ್ದರೆ ಮನೇನ ಫಿಟ್ಟಾಗಿ ನೋಡಿಕೊಂಡ್ರು ಕೂಡ ನಿಮಗೆ best mother, best wife ಅನ್ನೋ ಕಾನ್ಸೆಪ್ಟೇ ತೆಗ್ದ್ಬಿಡ್ಬೇಕು. ಬೆಸ್ಟ್ ಅನ್ನೋದು ಯಾವುದಿಲ್ಲ, ನಿಮ್ಮ ಬೆಸ್ಟ್ ಯಾವುದು ನೀವು ತೊಗೋಬೇಕಷ್ಟೆ. ಈ ವರ್ಲ್ಡಲ್ಲಿ ಬೆಸ್ಟ್ ಮದರ್ ಇಲ್ಲ, ಬೆಸ್ಟ್ ವೈಫ್ ಇಲ್ಲ, ಯಾವುದೂ ಇಲ್ಲ. ಬೆಸ್ಟ್ ಅಂತ 100% ನಾವು ಯಾವುದೂ ಕೊಡೋಕ್ಕಾಗಲ್ಲ. ಸೊ ನಮ್ಮ ಬೆಸ್ಟ್ ಯಾವುದು, ಈಗ ನಾನು ಮ್ಯಾಕ್ಸಿಮಮ್ ಎಷ್ಟು ಕೆಲಸ ಮಾಡ್ಬೋದು ಅದಿಷ್ಟೂ ಮಾಡಬೇಕು. ಲೇಸಿನೆಸ್ ತೋರ್ಸೋಕ್ಕೆ ಹೋಗಬಾರ್ದು, ಆ್ಯಕ್ಟಿವಾಗಿ ಇದ್ಕೋಬೇಕು. ಬಾಡಿನ ಮೂವ್ ಮಾಡ್ತಾಯಿದ್ರೆ ಆಗಲೂ ಕೂಡ ನಮಗೆ ಅನಿಸ್ತಾ ಇರುತ್ತೆ, ಹೌದಪ್ಪ ಆ್ಯಕ್ಟಿವ್ ಆಗಿದ್ದೀನಿ, ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ, ಎಷ್ಟು ಬಾಡಿ ಲೈಟ್ ಆಗಿದೆ ಅಂತ ನಿಮಗೋಸ್ಕರ ನಿಮಗೆ ಖುಷಿ ಆಗ್ತಾ ಇರುತ್ತೆ. ಅದು ಒಂದು selfcare. Third ಒಂದು ಬಂದು ಹಾಬೀಸ್ನ ಬಿಡೋಕ್ಕೆ ಹೋಗ್ಬಾರ್ದು. ನನಗೆ ಕುಕ್ಕಿಂಗ್ ಅಂದರೆ ಎರಾಂಬಿರಿ ಇಷ್ಟ, ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಟೈಮ್ ಸಿಕ್ಕಿದ್ರೆ ಸಾಕು ಏನಾದರೂ ಹೊಸ ರೆಸಿಪೀಸ್ ಮಾಡೋಣ ಅಂತ. ಈ ನಡುವೆ ಏನಾದರೂ ಟ್ರೈ ಮಾಡ್ತಿರ್ತೀನಲ್ಲ, ಹಸ್ಬೆಂಡ್ಗಂತೂ ತುಂಬಾ ಖುಷಿ, ಎಷ್ಟು ಖುಷಿ ಪಡ್ತಾರೆ, ನನಗೆ ಅದು ಖುಷಿ. ಮಕ್ಕಳಿಗೇನಾದರೂ ಮಾಡ್ಕೊಳ್ಳೋದು, ಹಸ್ಬೆಂಡ್ಗೆ ಏನಾದ್ರು ಮಾಡ್ಕೊಳ್ಳೋದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಹೊಸ ಹೊಸ ರೆಸಿಪಿ ಮಾಡಿದ್ರೆ ಅವರು ಒಂಥರ ಸ್ಯಾಟಿಸ್ಫೈಡ್ ಹಾಕೊಂಡು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ನನಗೆ ಕುಕ್ಕಿಂಗ್ ಇಷ್ಟ. ಅದೇ ಥರ ಪ್ಲ್ಯಾಂಟಿಂಗ್ ಮಾಡ್ಬೋದು ನೀವು, ಗಾರ್ಡ್ನಿಂಗ್ ಮಾಡ್ಬೋದು, ಹೊಸ ಸಸಿಗಳು ನೆಡ್ಬೋದು. ನಮ್ಮ ಅತ್ತೆಗೆಲ್ಲ ಸಸಿ ನೆಡೋದು, ನೀರು ಹಾಕೋದು ಎಲ್ಲ ಎಷ್ಟಿಷ್ಟ. ಅದೊಂಥರ ಹಾಬಿ ಥರ ಮಾಡ್ಕೊಳ್ಳಿ. ಅದು ಏನು ಹಾಬೀಸ್ ಮಾಡೋದು ಒಂದು ಟೈಮ್ ವೇಸ್ಟ್ ಅಂತ ಅಂದ್ಕೊಬಿಡ್ತೀರಾ, ಬಟ್ ಅದು ಇನ್ನರ್ ಹ್ಯಾಪಿನೆಸ್. ಇದರಿಂದ ನಮಗೆ ಎಷ್ಟು ಸ್ಟ್ರೆಂತ್ ಬರುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ. ನಿಮ್ಗೆ ಯಾವುದು ಹಾಬಿ ಇಲ್ಲ ಅಂದರೆ ಇವತ್ತಿಂದನೇ ಯಾವುದನ್ನ ಹಾಬಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಳ್ಳೆ ಏನಾದ್ರು ಮ್ಯೂಸಿಕ್ ಕಂಠ ಚೆನ್ನಾಗಿದೆ ಅಂದರೆ ಮ್ಯೂಸಿಕ್ ಕಲಿಯುವಂಥದ್ದು, ಮ್ಯೂಸಿಕ್ ಹಾಗೆ ಹಮ್ ಮಾಡ್ತಾ ಇರೋವಂಥದ್ದು, ಒಂದೇನಾದ್ರು ಲಿರಿಕ್ಸ್ ಕಲಿಯುವಂಥದ್ದು, ಪೇಂಟಿಂಗ್ ಮಾಡೋದು, ಇದರಿಂದ ನಮ್ಮ ಮೆಂಟಲ್ ಹೆಲ್ತು ಚೆನ್ನಾಗಾಗುತ್ತೆ. ನಾವು ನೋಡಿ ಎಷ್ಟೇ ಮೇಕಪ್ ಮಾಡಿಕೊಂಡ್ರೂ ಕೂಡ ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿಲ್ಲ, ನಾವು ಖುಷಿಯಾಗಿಲ್ಲ ಅಂದರೆ ಮುಖದಲ್ಲಿ ಫೇಸಲ್ಲಿ ಗ್ಲೋ ಬರಲ್ಲ, ನಾವು ಬ್ಯೂಟಿಫುಲ್ಲಾಗಿ ಕಾಣಲ್ಲ, ಚೆನ್ನಾಗಿ ಕಾಣಲ್ಲ ನಾವು. ಇನ್ ಕೇಸ್ ನಾವು ಮನಸಾರೆ ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಸ್ಯಾಟಿಸ್ಫೈಡ್ ಒಂದು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ಯಾವ ಮೇಕಪ್ಪು ಬೇಡ, ಅಷ್ಟು ಚೆನ್ನಾಗಿರ್ತೀವಿ ನಾವು. ಸೊ ಅದಕ್ಕೆ ಆಮೇಲೆ ಏನಾದ್ರು ನೇಚರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು, ಆಮೇಲೆ ಪೇಂಟಿಂಗ್ ಮಾಡೋದು, ಟೈಲರಿಂಗ್ ಮಾಡೋದು, ನಿಮಗೋಸ್ಕರ ನೀವು ಬೇಕಾದ್ರೆ ಫಿಲಮ್ ನೋಡ್ಕೊಳ್ಳೋಂಥದ್ದು, ಬುಕ್ಕನ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಬುಕ್ಸು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾವುದನ್ನ ಸುಧಾಮೂರ್ತಿ ಅವ್ರದ್ದು ಬುಕ್ಸ್ ಇರ್ಬೋದು, ವಿವೇಕಾನಂದ ಅವ್ರದ್ದು, ನಾನು ಮೊಬೈಲಲ್ಲೇ ನೋಡ್ತಾ ಇರ್ತೀನಿ ಬುಕ್ಸು. ಸೊ ಈ ಥರದ್ದು ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ನಿಮ್ಮ ಹಾಬಿನ ಸೆಲೆಕ್ಟ್ ಮಾಡಿಕೊಂಡು ಪ್ರಾಣಿಗಳ ಜೊತೆ ಸ್ಪೆಂಡ್ ಮಾಡಿಕೊಂಡು, ಸೊ ಈ ರೀತಿ ನಿಮ್ಗೆ ಏನು ಖುಷಿ ಬರುತ್ತೋ ಅದನ್ನು ಟ್ರೈ ಮಾಡುವಂಥದ್ದು. Next fourth selfcare tips ಏನು ಅಂದರೆ, ನಿಮ್ಮ ಫ್ರೆಂಡ್ಸ್ ಜೊತೆ ಕನೆಕ್ಟ್ ಆಗೋದು. ಈಗಲೂ ಒಂದು ಸೆಕೆಂಡ್ ಕಣ್ಣು ಮುಚ್ಕೊಂಡು ನೆನೆಸ್ಕೊಳ್ಳಿ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು. ಈಗಲೂ ನೆನೆಸ್ಕೊಂಡ್ರೆ ನನ್ನ ಮುಖದಲ್ಲಿ ಒಂದು ನಗು ಬರುತ್ತೆ, ಅದು ಎಲ್ಲ ಮರ್ತೋಗುತ್ತೆ. ನಾನೊಂದು ತಾಯಿ, ವೈಫು, ಆ ಜವಾಬ್ದಾರಿಗಳಿಗೆಲ್ಲ ಮರ್ತೋಗ್ತೀವಿ. ಫ್ರೆಂಡ್ಸ್ ಜೊತೆ ಇದ್ಬಿಟ್ರೆ ಅಂತೂ ಆ ಚಿಲ್ಲೌಟ್ ಮಾಡಿಕೊಂಡು, ನಕ್ಕೊಂಡು, ಆಟಾಡ್ಕೊಂಡು, ಟೈಮ್ನ ಸ್ಪೆಂಡ್ ಮಾಡಿಕೊಂಡು. ಈಗಲೂ ನಾನು ಡೈಲಿ ಮಾತಾಡ್ತೀನಿ ಅಂತಲ್ಲ, ಒಂದು ಮಂತ್ಗಟ್ಟಲೆ ನಾವು ಮಾತಾಡಲ್ಲ ಕೆಲವು ಸತಿ, ಅಷ್ಟು ಬ್ಯುಸಿ ಶೆಡ್ಯೂಲ್ ಆಗಿರ್ತೀವಿ. But once in a while phone ಮಾಡಿದಾಗ ಚೆನ್ನಾಗಿ ಬೈತೀವಲ್ವ, ಏನು ಟೈಮೇ ಇಲ್ಲ ಹಾಗೆ ಹೀಗೆ ಅಂತ ಟೈಮ್ ಮಾಡ್ಕೊಂಡು ಚೆನ್ನಾಗಿ ಬೈತಾರೆ ನನ್ನ ಫ್ರೆಂಡ್ಸೂ ಅಷ್ಟೇ. ನಾನು ಆಫನ್ ಮಾಡ್ತಾ ಇರ್ತೀವಿ, ಟಚಲ್ಲಿ ಇರ್ತೀವಿ, ಬಟ್ ಸೇಮ್ ಓಲ್ಡ್ ರ್ಯಾಪೋ ಇರುತ್ತೆ, ಬಾಂಡಿಂಗ್ ಇರುತ್ತೆ. ಬಟ್ ಫ್ರೆಂಡ್ಸ್ ಅನ್ನೋದು ಗುಡ್ ಫ್ರೆಂಡ್ಸು.
ಏನೋ ಫಿಟ್ಟಿಂಗ್ ಇಡೋ ಫ್ರೆಂಡ್ಸು, ಒಂಥರ ನಮ್ಮ ಮೋಟಿವೇಶನ್ನ ಕಡಿಮೆ ಮಾಡೋ ಫ್ರೆಂಡ್ಸ್, ಇಂಥ ಫ್ರೆಂಡ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿ ದಯವಿಟ್ಟು ಇಟ್ಕೋಬೇಡಿ. ಅದು ನಮ್ಮ ಎನರ್ಜಿನ, ಲೈಫ್ ಎನರ್ಜಿನ, ನಮ್ಮ ಸ್ಪೋರ್ಟಿವ್ನೆಸ್ನ ಎಲ್ಲ ಕಡಿಮೆ ಮಾಡಿಬಿಡುತ್ತೆ. ಒಳ್ಳೆ ಫ್ರೆಂಡ್ ಒಬ್ಬರಿದ್ದರೂ ಸಾಕು, ಅವ್ರ ಜೊತೆ ಒಳ್ಳೆ ಕನೆಕ್ಷನ್ನ ಇಟ್ಕೊಳ್ಳಿ. ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸೇ ನಿಮ್ಮ ಜೊತೆ ಫ್ರೆಂಡ್ಲಿಯಾಗಿ ಇದ್ಬಿಟ್ಟಿರ ಅಂದರೆ ಅವ್ರ ಜೊತೆ ಖುಷಿ ಖುಷಿಯಾಗಿದ್ಬಿಡಿ. ಯಾರೋ ಎಕ್ಸ್ಟರ್ನಲ್ ಪರ್ಸನ್ನೇ ಫ್ರೆಂಡ್ ಆಗಬೇಕು ಅಂತ ಏನಿಲ್ಲ. ಎಂಥ ಖುಷಿ ಸಿಗುತ್ತೆ ಅಂದರೆ ಫ್ರೆಂಡ್ಸ್ ಜೊತೆ ಎಲ್ಲ ಮರ್ತು ಬಿಡ್ತೀವಿ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಲೈಫು ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಟೇಕ್ ಟೆಕ್ನಾಲಜಿಕಲ್ ಬ್ರೇಕು. ಈ ನಡುವೆ ತುಂಬ ನಾವು ಮೊಬೈಲ್ ಯೂಸ್ ಮಾಡ್ತಾಯಿದ್ದೀವಿ. ನಾನು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇವೆಲ್ಲ ನೀವು ನಂಬ್ತಿರೋ ಬಿಡ್ತಿರೋ ನಾನು ಯೂಸೇ ಮಾಡಲ್ಲ. ವೆರಿ ರೇರ್ ಅಂದರೆ ರೇರು. ಸುಮಾರು ಜನ ಹೇಳ್ತಾ ಇರ್ತೀರ ಒಂದು ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಓಪನ್ ಮಾಡಿ, ಈ ವ್ಲಾಗ್ಸ್ ಬಗ್ಗೆ ಎಲ್ಲ ಅಪ್ಡೇಟ್ ಮಾಡಿ ಅಂತ. ಬಟ್ ನನಗೆ ಅಷ್ಟೊಂದು ಸದ್ಯಕ್ಕಂತೂ ಟೈಮ್ ಆಗ್ತಿಲ್ಲ, ಮುಂದೆ ಗೊತ್ತಿಲ್ಲ ಮಾಡ್ತೀನೋ ಏನೋ. ಬಟ್ ಈಗಲಂತೂ ನಾನು ಫೇಸ್ಬುಕ್ ನೋಡಿ ಎಷ್ಟು ವರ್ಷಗಳಾಯಿತು ಅಂತ ಅನಿಸುತ್ತೆ ನನಗೆ. ಟೈಮೇ ಸಿಗಲ್ಲ ನನಗೆ. ಅದರಿಂದ ಒಂಥರ ರಿಲೀಫ್ ಅನಿಸಲ್ಲ, ಒಂಥರ ಸ್ಟ್ರೆಸ್ ಅನಿಸ್ತಾ ಇರುತ್ತೆ ಬರೀ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದ್ರಿಂದ. ಟೈಮ್ ವೇಸ್ಟು, ಟೈಮ್ ಮ್ಯಾನೇಜ್ಮೆಂಟ್ ಆಗಲ್ಲ, ಟೆನ್ಷನ್ ಟೆನ್ಷನ್ ಆಗುತ್ತೆ. ಬರೀ ಬೇರೆಯವ್ರ ಲೈಫ್ ನೋಡ್ಕೊಂಡು ನಮ್ಮ ಲೈಫ್ನ ಅವ್ರ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ. ಇದರಿಂದ ಸ್ಟ್ರೆಸ್ಸೇ ಜಾಸ್ತಿ ಅಂತ ಹೇಳ್ಬೋದು. ಆದ್ದರಿಂದ ಟೆಕ್ನಾಲಜಿಕಲ್ ಬ್ರೇಕ್ಸ್ನ ತೊಗೋಬೇಕಾಗತ್ತೆ. ಅದರಿಂದನೂ ಕೂಡ ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ. selfcare ಅನ್ನೋದು ಅದು ಇಂಪಾರ್ಟೆಂಟು. ತುಂಬ ಸ್ಟ್ರೆಸ್ ತೊಗೊಂಡು ಎಲ್ಲ ಮೊಬೈಲಲ್ಲಿ ರಾತ್ರಿ ಎಲ್ಲ ನೋಡ್ಕೊಂಡು ಇದ್ಕೊಂಡು ಅವೆಲ್ಲ ಕರೆಕ್ಟ್ ಅಲ್ಲ. ನೆಕ್ಸ್ಟ್ ಬಂದು ನೀವು ಏನೋ ಒಂದು ಕ್ರಿಯೇಟಿವ್ ಆಗಿ ಫ್ರೆಂಡ್ಸ್, ಮನೆಯೇ ನೋಡ್ಕೊಳ್ಳಿ. ಮನೆಯಲ್ಲಿ ಯಾವ್ದಾನ ಒಂದು ಸೆಕ್ಷನ್ನ ನೀಟಾಗಿ ಡೆಕೋರೇಟ್ ಮಾಡುವಂಥದ್ದು, ಹಾಲ್ನ, ರೂಮ್ನ ನಿಮ್ಗೆ ಇಷ್ಟ ಬಂದಂಗೆ ಡೆಕೋರೇಟ್ ಮಾಡ್ಕೊಳ್ಳುವಂಥದ್ದು, ಇದು ನಿಮಗೆ ಹ್ಯಾಪಿನೆಸ್ ಕೊಡುತ್ತೆ. ಯಾರ್ದೋಗೋಸ್ಕರ ಬರೀ ಕೆಲಸ ಮಾಡ್ತಾನೆ ಇರಬೇಡಿ. ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡು ನಿಮಗೇನು, ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಆಯಿತಾ, ಅವಳಿಗೆ ಪೇಂಟಿಂಗ್ ಅಂದರೆ ಎಷ್ಟು ಇಷ್ಟ ಅಂದರೆ ಅವಳ ಮನೇಲಿ ಒಂದು ಗೋಡೆನ ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ನೀಟಾಗಿ ಡ್ರಾಯಿಂಗ್ ಮಾಡಿದ್ದಾಳೆ, ಮನೆಯನ್ನೆಲ್ಲ ನೀಟಾಗಿ ಡೆಕೋರೇಟ್ ಮಾಡಿದ್ದಾಳೆ. ಆ ರೀತಿ ನಿಮ್ಮ ಹಾಬಿನ ನೀವು ನೋಡಿಕೊಂಡು ನಿಮ್ಗೇನು ಪ್ಯಾಷನ್ನು, ನಿಮ್ಗೇನು ಇಂಟ್ರೆಸ್ಟು, ಆ ಥರ ಕ್ರಿಯೇಟಿವ್ ಆಗಿ ಇರೋದು ತುಂಬಾ ಇಂಪಾರ್ಟೆಂಟು. ಮನೆಯಲ್ಲಿ selfcare ಮಾಡ್ಕೋಬೇಕು, ಖುಷಿಯಾಗಿರಬೇಕು ಅಂದರೆ ನನಗೆ ಎಲ್ಲ ನೀಟ್ ಮನೆ ಎಲ್ಲ ನೀಟ್ ಮಾಡಿಬಿಟ್ಟು ಒಂದು ಅಗರಬತ್ತಿ ಹಚ್ಚೋದ್ರಿಂದ ಮತ್ತು ಧೂಪ ಹಾಕೋದ್ರಿಂದನೂ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಚೆನ್ನಾಗಿ ನಿದ್ದೆ ಮಾಡಬೇಕು. ನಾವು ಹೆಣ್ಮಕ್ಳು ನಿದ್ದೆ ತ್ಯಾಗ ಮಾಡೋಕ್ಕೇ ಫೇಮಸ್ಸು. ಆದಷ್ಟು ನಾವು ಪ್ಲ್ಯಾನ್ ಮಾಡಿಕೊಂಡು, ನಾನು ಯಾವಾಗಲೂ ಹೇಳೋಂಗೆ ಲೇಟಾಗಿ ಆಗೋ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡ್ರೆ ನಮಗೂ ಒಳ್ಳೆ ನಿದ್ದೆ ಸಿಗುತ್ತೆ. ಬೇಗ ಎದ್ದೇಳಬೇಕು. ಬೇಗ ಎದ್ದೇಳೋದ್ರಂತೂ ಬೆಸ್ಟ್ ಅಂದರೆ ಬೆಸ್ಟು. ನಮ್ಮ ಹಿಂದಿನ ಕಾಲದಿಂದನೂ ಹೇಳ್ಕೊಳ್ತಾನೆ ಬರ್ತಾಯಿದ್ದಾರೆ, ಬ್ರಾಹ್ಮಿ ಮುಹೂರ್ತ ಒಳ್ಳೆಯದು, ನಾವು ಆರೋಗ್ಯವಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ ಅಂತ. ಬಟ್ ಆದರೂ ನಮಗೆ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ದೇಳೋದೇ ಅಭ್ಯಾಸ. ಸೊ ಅದನ್ನು ಮಾಡೋ ಬದಲು ಜಲ್ದಿ ಮಲ್ಕೊಂಡು ಜಲ್ದಿ ಎದ್ದೇಳೋದ್ರಿಂದ ನಾವೆಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ನನಗೀಗಲೇ ಅನಿಸ್ತಾ ಇದೆ, ನನಗೆ ಒಂದು 1 ವೀಕ್ ಬ್ಯಾಕು ನಾನು ವಾಕಿಂಗ್ ಎಲ್ಲ ತುಂಬ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಎಂಥ ಬ್ಯುಸಿ ಶೆಡ್ಯೂಲು, ಒಂಥರ ಟೈಟು, ಎಲ್ಲಪ್ಪ ನಾನು ಎಲ್ಲಿದ್ದೀನಿ, ನನ್ನ ಲೈಫಲ್ಲಿ ನಾನು ಎಲ್ಲಿದ್ದೀನಿ ಅನ್ನೋ ಲೆವೆಲ್ಗೆ ಹೋಗಿತ್ತು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸಗಳು. ಅಯ್ಯೋ, ಆಮೇಲೆ ಅನಿಸ್ತು, ಇಲ್ಲಪ್ಪ ನನಗೋಸ್ಕರ ಸ್ವಲ್ಪ ನನ್ನ ಟೈಮ್ ಸ್ಪೆಂಡ್ ಮಾಡಬೇಕು. ಯಾಕೆಂದರೆ ನನಗೆ ಅನಿಸ್ತಿತ್ತು ಮಂಡಿ ನೋವು ಸ್ಟಾರ್ಟ್ ಆಗೋಯ್ತು, ವೇಟ್ ಗೇನ್ ಆಗ್ತಾಯಿದ್ದೀನಿ ಅನಿಸ್ತು. ಇದು ಯಾಕೋ ಸರಿ ಹೋಗಲ್ಲ, ನಾನು ಚೆನ್ನಾಗಿದ್ರೆ ನನ್ನ ಮಕ್ಕಳನ್ನೂ ಫ್ಯಾಮಿಲಿನೂ ಚೆನ್ನಾಗಿ ನೋಡ್ಕೋಬೋದು ಅಂತ ಏನೇ ಆಗಲೂ ನಾನು ವಾಕಿಂಗ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ನೆಕ್ಸ್ಟ್ ಯಾವಾಗಲೂ ಅಷ್ಟೇ, ನಾವು ಕೆಲಸದಲ್ಲಿ ಮರ್ತೋಗ್ಬಿಟ್ಟು ನೀರನ್ನ ಕುಡಿಯೋದು ಮರ್ತೋಗ್ಬಿಡ್ತೀವಿ. ಇದು ನಾನು ಯಾವಾಗಲೂ ಸೆಲ್ಫ್ ಕೇರಲ್ಲಿ ಹೇಳಲ್ಲ, ಓವರಾಲ್ ಕೇರ್. ನೀವು ಕುಡೀರಿ, ಮಕ್ಳಿಗೂ ಹಸ್ಬೆಂಡ್ಗೂ ಎಲ್ಲರಿಗೂ ನೀರನ್ನ ಕುಡಿಸ್ತಾ ಇರಿ, ತುಂಬಾ ಒಳ್ಳೆಯದು. ನಾವು ಎಷ್ಟು ಬ್ಯುಸಿಯಾಗಿ ಹೋಗಿರ್ತೀವಿ ಅಂದರೆ, ನಾನು ಎಷ್ಟೊಂದು ಸತಿ ನಾವು ಹಿಂದೆಲ್ಲ ನಾನು ಮಾಡ್ತಾಯಿದ್ದೆ, ಅಡುಗೆ ಮಾಡೋ ಇದರಲ್ಲಿ ವಾಶ್ರೂಮ್ಗೂ ಹೋಗಲ್ಲ, ಅಯ್ಯೋ ಫಸ್ಟ್ ಒಗ್ಗರಣೆ ಹಾಕ್ಬಿಡೋಣ, ಫಸ್ಟ್ ಅಡುಗೆ ಮಾಡ್ಬಿಡೋಣ ಅಂತ ಈ ಲೆವೆಲ್ಗೆ ನಾವು ಎಲ್ಲ ಹೆಲ್ತನ್ನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ನೀರನ್ನ ಕುಡಿಯೋಕ್ಕೆ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ನಮ್ಮನ್ನು ನಾವು ಒಳ್ಳೆ ಫುಡ್ಡು, ಪೌಷ್ಟಿಕಾಂಶ ಫುಡ್ಡು ಮನೆಯವ್ರಿಗೆಲ್ಲ ಮಾಡ್ತೀವಿ, ಬಿಸಿ ಬಿಸಿ ಮಾಡಿಕೊಡ್ತೀವಿ, ನಮ್ಮನ್ನು ನಾವು ಇಗ್ನೋರ್ ಮಾಡಿಬಿಡ್ತೀವಿ. ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಅವ್ರನ್ನೂ ಚೆನ್ನಾಗಿ ನೋಡಿಕೊಂಡು, ನೀವು ಬಿಸಿ ಬಿಸಿಯಾಗಿ ತಿನ್ಕೊಂಡು, ನಿಮ್ಮನ್ನು ನೀವು ಹೆಲ್ತ್ನ ನೋಡಿಕೊಂಡು ಫಿಟ್ಟಾಗಿದ್ದು ಹ್ಯಾಪಿಯಾಗಿರಬೇಕು. ನಾವು ಹ್ಯಾಪಿಯಾಗಿದ್ದು ಬೇರೆಯವ್ರನ್ನ ಹ್ಯಾಪಿಯಾಗಿ ನೋಡ್ಕೋಬೇಕು. ನಿಮಗೋಸ್ಕರ ನೀವೇ ವ್ಯಾಲ್ಯೂ ಕೊಡಲ್ಲ ಅಂದರೆ ಬೇರೆಯವ್ರು ಯಾರೂ ನಮಗೋಸ್ಕರ ವ್ಯಾಲ್ಯೂ ಕೊಡಲ್ಲ ಅಂತ ತಲೇಲಿ ಇಟ್ಕೋಬೇಕು. ಇದು ಸೆಲ್ಫಿಶ್ ಅಲ್ಲ. ಸೆಲ್ಫಿಶ್ ಯಾವಾಗ ನಮಗೋಸ್ಕರ ಮಾತ್ರ ನಾವು ನೋಡ್ಕೊಳ್ಳೋದು ಸೆಲ್ಫಿಶು. ಎಲ್ಲರೂ ನೋಡಿಕೊಂಡು ನಮಗೂ ನಾವು ಹ್ಯಾಪಿನೆಸ್ನ, ನನಗೋಸ್ಕರ ನನ್ನ ಹ್ಯಾಪಿನೆಸ್ ಕೊಡುವಂಥದ್ದು ಸೆಲ್ಫಿಶ್ 100% ಅಲ್ಲ. ಅಂಥವರು ಅದು ಸ್ವಾರ್ಥ ಅಂತ ಹೇಳೋರು ಅವರು ನಿಮ್ಮ ಹಿತೈಷಿಗಳಲ್ಲ. ಅಂಥವ್ರ ಬಗ್ಗೆ ನಾವು ಥಿಂಕ್ ಮಾಡೋ ಯಾವ ಅವಶ್ಯಕತೆಯೂ ಇಲ್ಲ. ನಿಮ್ಗೇನು ಖುಷಿನೋ ಲೈಫಲ್ಲಿ ಅದನ್ನು ಮಾಡಿ, ಏನು ಖುಷಿ ಕೊಡುತ್ತೋ ಅದನ್ನು ಮಾಡ್ತಾ ಹೋಗಿ. ಡೈಲಿ ಬೇಸಿಸ್ ಮೇಲೆ ಎಷ್ಟೋ ಒಂದು ತಿಂಗಳಾದಮೇಲೆ ನೀವು ಹೊರಗಡೆ ಹೋಗೋದು ಖುಷಿಯಾಗಿರೋದು ಅಲ್ಲ, ಡೈಲಿ ನಿಮಗೋಸ್ಕರ ನೀವು ಟೈಮ್ ಸ್ಪೆಂಡ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ. ಏನೋ ನಾನು ತ್ಯಾಗ ಮಾಡ್ತಿದ್ದೀನಿ ಅಂತ ಜಿಗುಪ್ಸೆಯಿಂದ ಮಾಡೋದಲ್ಲ, ಖುಷಿಯಾಗಿ ನಾವು ಏನಾದ್ರು ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ, ಖುಷಿಯಾಗಿ ನನ್ನ ಮಕ್ಕಳಿಗೆ, ನನ್ನ ಗಂಡನ ಮಾಡಾಕಬೇಕು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಖುಷಿಯಿಂದ ಮಾಡಬೇಕು. ಅಯ್ಯೋ ನಾನು ಮಾಡಬೇಕಲ್ಲ, ಇವ್ರಿಗೆಲ್ಲ ಮಾಡಾಕ್ಬೇಕಲ್ಲ, ಬೇಯಿಸಾಕ್ಬೇಕಲ್ಲ ಅಂತ ಬೇಜಾರು ಮಾಡ್ಕೊಂಡು ಮಾಡಿದ್ರೆ ಸೊ ಅದೇನೋ ಒಂಥರ ಸ್ಯಾಟಿಸ್ಫೈಡ್ ಲೈಫ್ ಅಂತಲೇ ಅಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವೆಲ್ಲ selfcare ಟಿಪ್ಸು ಖುಷಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕೆ. ನೆಕ್ಸ್ಟು ಕೆಲಸದಿಂದ ಬಂದು ಈಗ ಗ್ರೀನ್ ಟೀ ಕುಡಿತಾ ಇದ್ದೀನಿ. ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ ಗ್ರೀನ್ ಟೀ ಕುಡಿತಾ ಇದ್ವಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.